ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಸ್ಯಾಂಡಲ್ವುಡ್ನ ಸ್ವೀಟಿ ರಾಧಿಕ ಕುಮಾರಸ್ವಾಮಿ ತನ್ನ ಪತಿ ಕುಮಾರಸ್ವಾಮಿ ಬಗ್ಗೆ ಮತ್ತೊಂದು ರೋಚಕ ಸತ್ಯವೊಂದನ್ನ ಖಾಸಗಿ ಮಾಧ್ಯಮಗಳ ಮುಂದೆ ಬಿಚ್ಚಿಟ್ಟಿದ್ದಾರೆ. ಆ ಸತ್ಯ ಏನು ಎಂಬುದನ್ನ ಮಿಸ್ ಮಾಡದೆ ಮುಂದೆ ನೋಡಿ. ಮಾಧ್ಯಮದವರು ರಾಧಿಕಾ ಅವರಿಗೆ, ನೀವು ನಿಮ್ಮ ಯಜಮಾನರು ಯಾಕೆ ಜೊತೆಯಾಗಿ ಎಲ್ಲೂ ಕಾಣಿಸಲ್ಲ, ನಿಮ್ಮ ನಡುವೆ ಏನಾದ್ರೂ ಮನಸ್ತಾಪ ಬಂದಿದ್ಯಾ, ಅಷ್ಟು ಮಾತ್ರವಲ್ಲದೆ ನೀವು ಇನ್ನೊಂದು ಮದುವೆ ಆಗಿದ್ದೀರಾ, ನಿಮ್ಗೆ 3 ಜನ ಮಕ್ಕಳು ಇದ್ದಾರೆ, ಹಾಗಾಗಿ ಬೆಂಗಳೂರಿನಲ್ಲಿ ನೀವು ಇಲ್ಲ ಲಂಡನ್ನಲ್ಲಿದ್ದೀರಾ ಎಂಬ ವದಂತಿಗಳು ಬಹಳ ಹರಿದಾಡ್ತಾ ಇದೆ, ಇದ್ರ ಬಗ್ಗೆ ನೀವೇನ್ ಹೇಳೋಕೆ ಇಷ್ಟಪಡ್ತೀರಾ ಅಂತ ಕೇಳಿದ್ದಕ್ಕೆ ರಾಧಿಕಾ ಕುಮಾರಸ್ವಾಮಿ ಅವರು ಸ್ವಲ್ಪ ಗರಂ ಆಗಿಯೇ ಉತ್ತರಿಸಿದ್ದಾರೆ. ನಾನಾಗ್ಲಿ ಅಥವಾ ಕುಮಾರಸ್ವಾಮಿ ಅವರಾಗ್ಲಿ ಯಾವಾಗ್ಲಾದ್ರೂ ನಿಮ್ಮ ಬಳಿ ಬಂದು ನಾವಿಬ್ರು ಬೇರೆ ಬೇರೆ ಆಗಿದ್ದೀವಿ, ನಮ್ಮ ನಡುವೆ ಮನಸ್ತಾಪ ಉಂಟಾಗಿದೆ ಅಂತ ಹೇಳಿದ್ದೇವಾ? ಇಲ್ಲ ತಾನೆ, ನಾವು ಅವರು ಚೆನ್ನಾಗಿಯೇ ಇದ್ದೇವೆ. ಆದ್ರೆ ನಾನು ನನ್ನ ತಾಯಿ ಮನೆಯಲ್ಲಿ ಇರೋದ್ರಿಂದ ಜೊತೆಯಾಗಿ ಕಾಣಿಸಿಕೊಳ್ಳೋದಕ್ಕೆ ಆಗಿಲ್ಲ, ಜೊತೆಯಾಗಿ ಪಬ್ಲಿಕ್ನಲ್ಲಿ ಕಾಣಿಸಿಕೊಂಡಿಲ್ಲ ಅಂತ ನಾವಿಬ್ರು ಬೇರೆ ಬೇರೆ ಆಗಿದ್ದೇವೆ ಅಂತ ಹೇಳೋಕ್ಕಾಗುತ್ತಾ? ಅಂತಹ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಜೊತೆಯಾಗಿ ಕಾಣಿಸಿಕೊಳ್ತೀವಿ. ಇನ್ನು ನನಗೆ ಇರೋದು ಒಬ್ಳೆ ಮಗಳು ಶಮಿಕಾ. ನಾನು ಬೆಂಗಳೂರಿನಲ್ಲೇ ಇದ್ದೇನೆ, ಎಲ್ಲೂ ಹೋಗಿಲ್ಲ. ನನಗೆ ಇನ್ನೊಂದು ಮದುವೆಯಾಗಿಲ್ಲ. ಇದ್ಯಾರೋ ಕಿಡಿಗೇಡಿಗಳು ಮಾಡಿರುವ ಸುಳ್ಳು ಸುದ್ದಿ. ನಾನು ನನ್ನ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಇದ್ದೇನೆ, ಅವರು ರಾಜಕೀಯ ಕ್ಷೇತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಂತ ರಾಧಿಕಾ ಕುಮಾರಸ್ವಾಮಿ ಮಾಧ್ಯಮದವರ ಮುಂದೆ ಹೇಳಿದ್ದಾರೆ. ಅದಕ್ಕೆ ಮಾಧ್ಯಮದವರು, ನೀವು ಗಂಡನ ಹೆಸರನ್ನ ಯಾಕೆ ಹೇಳೋದಿಲ್ಲ, ಮನೆಯಲ್ಲಿ ಏನಂತ ಕರಿತೀರಾ ಅಂದಿದ್ದಕ್ಕೆ, ಗಂಡನ ಹೆಸರು ಕರಿಬೇಕು ಅಂತ ಏನಾದ್ರೂ ಇದೆಯಾ? ಹಿರಿಯರು ಹೇಳ್ತಾರಲ್ವಾ ಗಂಡನ ಹೆಸರನ್ನ ಕರಿಬಾರ್ದು, ಆಯಸ್ಸು ಕಡಿಮೆ ಆಗುತ್ತೆ ಅಂತ, ಅದಕ್ಕೆ ಹಾಗೆ ಕರೆಯಲ್ಲ, ಆದ್ರೆ ಮನೆಯಲ್ಲಿ ರೀ ಅಂತ ಕರಿತೇನೆ ಅಂತ ತುಸು ನಗುತ್ತಾ ಹೇಳಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಇನ್ನೂ ಮುಂದುವರಿಸಿ ಮಾತನಾಡಿದ ಅವರು, ನಮ್ಮ ಕುಟುಂಬ ಮತ್ತು ನನ್ನ ಗಂಡ ಎಲ್ಲರೂ ಕೂಡ ಚೆನ್ನಾಗಿಯೇ ಇದ್ದೇವೆ, ಇದೆಲ್ಲ ಗಾಳಿ ಸುದ್ದಿ, ಯಾರು ಕೂಡ ನಂಬೇಡಿ ಅಂತ ಮನವಿ ಕೂಡ ಮಾಡಿಕೊಂಡಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.